Welcome to Trishika vlogs in Kannada YouTube channel. ಇವಾಗ ಸಮ್ಮರ್ ಆಗಿರೋದ್ರಿಂದ ಮಕ್ಕಳು ಮನೇಲೇ ಇರ್ತಾರೆ. ಸೊ ಅದು ಸ್ನ್ಯಾಕ್ಸ್ ಏನಾನ ಕೊಡಿಸು ಮಾಡು ಅನ್ನೋ ಬದಲು ಸರಿ ಮನೇಲೇ ಟ್ರೈ ಮಾಡೋಣ ಅಂದ್ಬಿಟ್ಟು ನಾನು ಕೋಡುಬಳೆ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಎರಡು ಕಪ್ ಅಕ್ಕಿ ಹಿಟ್ಟು, ಅದೇ ಕಪ್ಪಲ್ಲಿ ಅರ್ಧ ಚಿರೋಟಿ ರವೆ, ಮತ್ತು ಈ ಕಡೆ ಮಿಕ್ಸಿಗೆ ಒಣ ಕೊಬ್ಬರಿ, ಕಡಲೆಪಪ್ಪು, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕರ್ಬೇವಿನ ಸೊಪ್ಪು, ಆಮೇಲೆ ಜೀರಿಗೆ, ಸೋಂಪು, ಇಂಗು ಇಷ್ಟಿದ್ರೆ ಸಾಕು ಕೋಡುಬಳೆ ಮಾಡ್ಬೋದು. ಸೊ ನಾನು ಈ ಕಡೆ ಒಣ ಕೊಬ್ಬರಿ ಒಣ ಕೊಬ್ಬರಿ ಕಡಲೆಪಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಅಕ್ಕಿ ಹಿಟ್ಟು, ಚಿರೋಟಿ ರವೆ ಮತ್ತು ಆ ಮಿಶ್ರಣಕ್ಕೆ ನಾವು ಒಂದು ಬೌಲಲ್ಲಿ ಅಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ನಾವು ಚಪಾತಿ ಹಿಟ್ಟಿಗೆ ಕಲಿಸ್ಕೋಬೇಕು. ಆ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಸೊ ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ನಾನು. ಅಷ್ಟನ್ನು ನಾವು ಜೀರಿಗೆ, ಮೆಣಸು ಬೇಕಾದ್ರೆ ಮೇಲೆ ಸಪ್ರೇಟಾಗಿ ಹಾಕ್ಕೋಬೋದು, ಬೇಡ ಬಾಯಿ ಬಾಯಿಗೆ ಸಿಗೋದು ಬೇಡ ಅಂದರೆ ನೀವು ಮಿಕ್ಸಿಗಾದರೂ ಹಾಕ್ಕೋಬೋದು. ಸೊ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡು ಅಕ್ಕಿ ಹಿಟ್ಟಿಗೆ ಆ ಖಾರದ್ದೆಲ್ಲ ಮಿಶ್ರಣ ಫುಲ್ ಕಲಿಸ್ಕೋಬೇಕು. ನೀವು ಚಪಾತಿ ಹಿಟ್ಟು ಗಟ್ಟಿಗಾದರೂ ಒಂದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಸೊ ಚಪಾತಿ ಹಿಟ್ಟಿಗಿಂತ ಒಂಚೂರು ಮೆತ್ತಗೆ ಒಂದು ಸ್ವಲ್ಪ ಕಲಿಸ್ಕೊಂಡು ನೀರು ಹಾಕ್ಕೊಂಡು ಬಿಸಿ ಬಿಸಿ ನೀರು ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಬಿಸಿ ನೀರನ್ನ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಸಾಕು. ಅದನ್ನ ಇಟ್ಟಾದಮೇಲೆ ಅದು ಚಿಕ್ಕ ಚಿಕ್ಕ ಬಾಲೆಲ್ಲ ಮಾಡಿಕೊಂಡು ರೌಂಡ್ ಮಾಡ್ಕೋಬೇಕು. ಇಲ್ಲಿ ನೋಡ್ಬೋದು ನನ್ನ ಮಗಳು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಹಿಂಸೆ ಕೊಡ್ತಾಯಿದ್ದಾಳೆ. ಸೊ ಅವಳ ಕೈಯಲ್ಲೂ ಮಾಡ್ಸೋಣ ಅಂದ್ಬಿಟ್ಟು ಈ ಕಡೆ ಸಣ್ಣ ಸಣ್ಣಗೆ ಅವಳು ಬಾಲ್ ಮಾಡಿಬಿಟ್ಟು ಮಾಡಮ್ಮ ಅಂತ ಅಂತಿದ್ದೀನಿ. ಈ ಕಡೆ ಮಕ್ಕಳು ಸ್ನ್ಯಾಕ್ಸ್ ಬೇಕಂತಾರೆ, ನಾವು ಮಾಡಬೇಕು ಅಂತ ಇರ್ತೀವಿ. ನಾವು ಎಂಕರೇಜ್ ಮಾಡಿಬಿಟ್ಟು ಬಿಡಬೇಕು ಅವ್ರಿಗೆ. ಬಟ್ ಎಣ್ಣೆ ಇರುತ್ತೆ, ಹುಷಾರು ಒಂದು ಸ್ವಲ್ಪ ಸಾಕು ಅಷ್ಟೇ. ಈ ಕಡೆ ಅವಳಿಗೆ ರೌಂಡ್ ಮಾಡು ಮಾ ಅಂತ ಹೇಳಿ ರೌಂಡ್ ಮಾಡ್ತಾಯಿದ್ದೀನಿ. ಬಟ್ ಪೀಸ್ ಆಗ್ತಿದೆ, ಮತ್ತೆ ಟ್ರೈ ಮಾಡಿ ಅದ್ರ ಮೇಲೆ ಟ್ರೈ ಮಾಡಿ ಒಂದು ರೌಂಡ್ ಮಾಡಿ ಅವಳು ಖುಷಿ ನೋಡಿ ರೌಂಡ್ ಬಂದ್ಬಿಡ್ತಲ್ಲ ಅಂತ ಖುಷಿಯಿಂದ ಟ್ರೈ ಮಾಡ್ತಾಯಿದ್ದಾಳೆ ಅವಳು. ಅಮ್ಮ ಸೂಪರಾಗಿ ಬಂದಿದೆ ಅಂತ ಅಂತಿದ್ದಾಳೆ. ಅಷ್ಟರಲ್ಲಿ ನಾವು ಈ ಕಡೆ ಎಣ್ಣೆ ಇಟ್ಕೊಂಬಿಡೋಣ. ಎಣ್ಣೆ ಇಟ್ಕೊಂಡು ಸ್ವಲ್ಪ ಕಾದಿದೆಯಲ್ಲ, ಒಂದು ಚಿಕ್ಕದೊಂದು ಸ್ವಲ್ಪ ಹಾಕಿ ನೋಡಿ ಕಾದಿದೆ. ಸೊ ಇಷ್ಟೆಲ್ಲ ರೌಂಡ್ ಮಾಡ್ಕೊಂಡಿರೋದನ್ನ ರೌಂಡ್ ಮಾಡ್ಕೊಂಡಿರೋದನ್ನ ಎಣ್ಣೆಗೆ ಒಂದೊಂದೇ ಹಾಕೋಣ. ಸೊ ನಿಧಾನಕ್ಕೆ ಹಾಕಿ, ನಿಧಾನಕ್ಕೆ ಹಾಕ್ತಾ ಕೋಡುಬಳೆ ನೋಡ್ಬೋದು ಬೇಯ್ತಾ ಇದೆ. ಸೊ ಈ ಕಡೆ ಬಬಲ್ಸ್ ಬರ್ತಿದೆ ಅಂದರೆ ಅದು ಆಗ್ತಾಯಿದೆ, ಅದಾಗೆ ಬಬಲ್ಸ್ ಎಲ್ಲ ಕಮ್ಮಿ ಆಗುತ್ತೆ. ಸೊ ಆವಾಗ ನಾವು ತಿರುಗಿಸ್ಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನಿಶ್ ಬರೋವರೆಗೂ ಟ್ರೈ ಮಾಡಿದ್ರೆ ಸಾಕು. ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ಬೋದು ಒಂದು ಸ್ವಲ್ಪ ಸ್ವಲ್ಪನೇ ಹಂಗೆ ಟರ್ನ್ ಮಾಡ್ಕೊಂಡು ತಕ್ಷಣವೇ ತಿರ್ಗ್ಸೋಕೆ ಹೋಗ್ಬಿಡಿ, ಪೀಸಾಗಿ ಹೋಗುತ್ತೆ. ಸೊ ಈ ಥರ ಶೇಪಲ್ಲಿ ಒಂದು ಸ್ವಲ್ಪ ಕಲರ್ ಬಂದರೆ ಸಾಕು. ಸೊ ಇಷ್ಟಾದಮೇಲೆ ಒಂದೊಂದೇ ಸ್ವಲ್ಪ ಸ್ವಲ್ಪನೇ ಸೈಡ್ಗೆ ತೆಗೆದಿಟ್ಕೊಂಬಿಡೋಣ ನಾವು. ಇವಾಗ ಬೆಂಗಳೂರು ವೆದರ್ಗೂ ಮಳೆ ಬರ್ತಾ ಇರೋದಕ್ಕೂ ಈ ಥರ ಬಿಸಿ ಬಿಸಿಯಾಗಿ ಏನಾರು ಮಾಡ್ಕೊಂಡು ತಿಂತಾಯಿದ್ರೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಅದು ಮನೇಲೇ ಮಾಡಿರೋದಂದರೆ ಇದ್ದಿದ್ದು ಖುಷಿ ಆಗೋಗುತ್ತೆ. ನೋಡಿ, ಎಲ್ಲ ಆದಮೇಲೆ ತಣ್ಣಗಾದಮೇಲೆ ಈ ಥರ ಕಾಣುತ್ತೆ. ಇದೊಂದು ಸ್ವಲ್ಪ ಬಿಸಿ ಬೆಚ್ಚಗೆ ಇದೆ, ಸೊ ಅದರಲ್ಲೇ ತೋರಿಸ್ತಾ ಇದ್ದೀನಿ ನಾನು. ಕೋಡುಬಳೆ ಎಷ್ಟು ಚೆನ್ನಾಗಿದೆ. ಅದರಲ್ಲಿ ನನ್ನ ಮಗಳು ರೌಂಡ್ ಮಾಡಿರೋದು ಅಂತ ಕೊಟ್ಟು ಅದು ಮೇಲೆ ಇಟ್ಟಿದ್ದಾಳೆ, ಇದು ಅವಳೇ ಮಾಡಿರೋದಂತೆ. ನೋಡ್ಬೋದು, ನೋಡೋದಕ್ಕೂ ಚೆನ್ನಾಗಿದೆ, ಟೇಸ್ಟು ಅಷ್ಟೇ ಚೆನ್ನಾಗಿದೆ. ನೋಡಿ, ಪೀಸ್ ಮಾಡ್ತಾಯಿದ್ದೀವಿ, ಬಟ್ ಇಲ್ಲಿನ ಬಿಸಿ ಇರೋದ್ರಿಂದ ನಾನು ತೋರಿಸ್ತದೆ. ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ, ತಿನ್ನೋದಕ್ಕೂ ಟೇಸ್ಟ್ ಆಗಿರುತ್ತೆ. ಮನೇಲಿ ಒಂದು ಸತಿ ಟ್ರೈ ಮಾಡಿ. ಮಕ್ಳಿಗೂ ಅವ್ರಿಗೂ ಒಂದು ಸ್ವಲ್ಪ ರೌಂಡ್ ಮಾಡೋದು ಅದು ಇದು ಅಂತ ಕೆಲಸ ಕೊಡ್ತಾಯಿದ್ರೆ ಅವ್ರಿಗೂ ಒಂದು ಕಡೆ ಖುಷಿ, ನಾನು ಮಾಡಿದೆ ಅನ್ನೋದು. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿರಿ.